ಪ್ರತಿ ಸಾರಿ ಕೂಡ ಜೋಶಲ್ಲಿ ಎಲ್ರಿಗೂ welcome ಮಾಡ್ಕೊತ ಇದ್ದೆ. ಬಟ್ ಈ ವಿಡಿಯೋ ಮಾಡ್ಬೇಕಾದ್ರೆ ಯಾಕೋ ನನಗೆ ಜೋಶ್ ಇಲ್ದಂಗೆ ಆಗ್ಬಿಟ್ಟಿದೆ ಗುರು. ಯಾಕಂದರೆ ನೋಡ್ತಾ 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 ನನಗೆ ಸಮಾಜ ಎಲ್ಲಿ ಹೋಗ್ತಾ ಇದೆ ಅಂತ ಡೌಟಲ್ಲಿದೆ. Because ಇವತ್ತಿನ ವಿಡಿಯೋ ಯಾವುದಂದರೆ ಆಲ್ರೆಡಿ ತಮ್ಮಲ್ಲಿ ನೋಡಿರ್ತಾರೆ, ಗೊತ್ತಾಗಿರುತ್ತೆ. ಕಷ್ಟಪಡ್ತೀವಿ ಗುರು, ಕಷ್ಟಪಟ್ಟು ಎಲ್ರಿಗೂ ಎಂಟರ್ಟೈನ್ ಮಾಡ್ಬೇಕಂತ ತುಂಬ ಕಷ್ಟಪಟ್ಟು ಅಲ್ಲಿ ಇಲ್ಲಿ ಹೋಗಿ ವಿಡಿಯೋಸ್ ಎಲ್ಲ ಮಾಡ್ತೀವಿ. But no result. ನಾವು ನಿಮಗೆ ಖುಷಿ ಪಡಿಸ್ತೇವೆ ಅಂದರೆ ನೀವು ನನಗೆ ಖುಷಿ ಪಡಿಸ್ಬೇಕಲ್ವಾ? ಲೈಕ್ ಅಟ್ಲೀಸ್ಟ್ 100ಕ್ಕೊಂದು 50% ಆದರೂ ರಿಪ್ಲೈ ಇದ್ದರೆ ನಮಗೂ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ತುಂಬಾ ಖುಷಿ ಆಗುತ್ತೆ. ಹಾಗೆ ಒಂದು ಸ್ಪಿರಿಟ್ ಇರುತ್ತೆ, ಧೈರ್ಯ, ಓ ಮಾಡೋಣ, ನಮ್ಮ ಜನ ಸಪೋರ್ಟ್ ಮಾಡ್ತಾರೆ ಅಂದ್ಬಿಟ್ಟು. ಸೊ ಇವತ್ತಿನ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಪೂರ್ತಿ ಖುಷಿ ಇಲ್ಲ, ಸ್ವಲ್ಪ ಖುಷಿಯಿಂದ ನಿಮಗೆಲ್ಲರಿಗೂ ನಮ್ಮ ಹೊಸ ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಇವಾಗ ಏನಾಗಿದೆ ಅಂದರೆ, ಮೊನ್ನೆ ನಾನು ಇಲ್ಲಿ ನಿಂತ್ಕೊಂಡಿದ್ದೆ IB ಸರ್ಕಲಲ್ಲಿ. ಸಡನ್ನಾಗಿ ಒಂದು ಹುಡುಗ ಬಂದ, ಏನಣ್ಣ ಯೂಟ್ಯೂಬಲ್ಲಿ ತುಂಬ ಮಿಂಚ್ತಾ ಇದ್ದೀರಾ, ತುಂಬ ಖುಷಿ ಆಗುತ್ತಣ್ಣ ನಮ್ಮ ಹರಪನಹಳ್ಳಿಯವ್ರು ಬೆಳೀತಾ ಇರೋದು ಅಂತಂದೆ. Thank you so much ಅಪ್ಪೆ ಅಂತಂದೆ. ಅದಕ್ಕೆ ಆಮೇಲೆ ಹುಡುಗ, ಅಣ್ಣ ಇನ್ಕಮ್ ಎಷ್ಟು ಬರ್ತಣ್ಣ ನಿಮಗೆ ಅಂತಂದರು. ನನಗೆ ಶಾಕ್ ಆಯಿತು, ಮೈ ಗಾಡ್, ಇನ್ಕಮ್ ಇದಾನ ಅಂತ ನನಗೆ ಅವತ್ತೇ ಗೊತ್ತಾಗಿದ್ದು. ಲೈಕ್ ಅವರೇ ಕೇಳಿದ್ದು ಇನ್ಸ್ಟಾಗ್ರಾಮ್ ಇದ್ದ, ಹಾಗೆ ಯೂಟ್ಯೂಬ್ ಬಗ್ಗೆನೂ ಕೇಳ್ದ. ಇನ್ಸ್ಟಾಗ್ರಾಮು ಯೂಟ್ಯೂಬು ಕೊಲೆ ಬಗ್ಗೆ ಮಾಡ್ತೀನಿ, ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದು ಯೂಟ್ಯೂಬಲ್ಲಿ ಹಾಕ್ತೀನಿ, ಯೂಟ್ಯೂಬಲ್ಲಿ ಇರೋದೇ ಇನ್ಸ್ಟಾಗ್ರಾಮಲ್ಲಿರುತ್ತೆ, ಎರಡೂ ಸೇರಿಸ್ಬಿಟ್ಟೆ ಕೇಳಿದ್ರು. Because ಯಾರೇ ಆಗಲಿ ಕೂಡ ಕ್ರಿಯೇಟರ್ ಅಂತಾರೆ, ಇನ್ಸ್ಟಾಗ್ರಾಮ್ ಕ್ರಿಯೇಟರ್ ಅಲ್ಲ, ಜಾಸ್ತಿ ಯೂಟ್ಯೂಬ್ ಕ್ರಿಯೇಟರ್ಸ್ ಅಂತಲೇ ಕರೀತಾರೆ. ಸೊ ಕೇಳ್ದ, ಇನ್ಕಮ್ ಎಷ್ಟು ಅಣ್ಣ ಅಂತ ಕೇಳಿದ್ರು. ನನಗೆ ಏನು ಹೇಳಬೇಕು, ಇನ್ಕಮ್ ಇಲ್ಲ, ನಾನೇನು ತೊಗೊತಾ ಇಲ್ಲ, ಜಸ್ಟ್ ಎಂಟರ್ಟೈನ್ಮೆಂಟ್ಗೋಸ್ಕರ ತುಂಬ ಕಷ್ಟಪಟ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಆ ಹುಡುಗನಿಗೆ ಏನು ಉತ್ತರ ಕೊಡಬೇಕು? ನಾನು ಬರಲ್ಲ ಅಂದರೆ ಹುಡುಗ ನಂಬಲ್ಲ, ಸುಳ್ಳು ಹೇಳ್ತಾನೆ ಅನ್ಕೊಂಡ್ಬಿಡ್ತಾನೆ. ಹಾಗೆ ಸತ್ಯ ಹೇಳೋಣ ಅಂದ್ರೂ ಕೂಡ ನಂಬಲ್ಲ. ಸೊ ನಾನೇನು ಹೇಳಿದೆ ಅಂದರೆ, ಇಲ್ಲಪ್ಪ ಇನ್ಕಮ್ ಏನಿಲ್ಲ, ಸುಮ್ಮನೆ ಮಾಡ್ತಾ ಇರ್ತೀನಿ ಎಂಟರ್ಟೈನ್ಮೆಂಟ್ಗೋಸ್ಕರ. ಒಂದು ಎಲ್ಲರೂ ಕೂಡ ನಮ್ಮ ನೇಮ್ ಐಡೆಂಟಿಫೈ ಮಾಡ್ತಿದ್ದಾರೆ, ಎಲ್ಲರೂ ಗುರುತಿಸ್ತಾರೆ, ಎಲ್ಲೋದ್ರು ಕೂಡ ಮಾತಾಡ್ತಾರಲ್ವ, ಅದೇ ನನಗೆ ಇನ್ಕಮ್ ಅಂತ ಹೇಳಿದೆ. ಅದು ಕಣ ಸುಳ್ಳು ಹೇಳೋಣ ನಿಜ ಹೇಳೋಣ, ನಾವು ನಿಮ್ಮ ಥರನೇ ಬೆಳಿಬೇಕು ಅಂತಿದ್ದಾರೆ. ಆ್ಯಕ್ಚುಲಿ ನಾನೇ ಬೆಳೆದಿಲ್ಲ ಗುರು, ಪಾಪ ನನ್ನ ನೋಡಿ ಬೆಳಿಬೇಕಂತ ಆ ಹುಡುಗ ಹೇಳ್ದ. ಅದ್ರಲ್ಲಿ ಸ್ವಲ್ಪ ಖುಷಿ ಆಯಿತು. ಖುಷಿ ಆಗೋದ್ರ ಜೊತೆಗೆ ನನಗೆಲ್ಲೋ ಒಂದು ಕಡೆ ಅನ್ನಿಸ್ತು, ನಾನು ಬೆಳೆದಿಲ್ಲ ಗುರು, ನನ್ನ ನೋಡ್ಕೊಂಡು ಹೆಂಗೆ ಬೆಳಿತಾರೆ, ನನಗಿನ್ನ ದೊಡ್ಡವರಿದಾರಲ್ವ, ಅವ್ರು ನೋಡಿ ಬೆಳಿಬೋದು ಅಂತ ಯೋಚನೆ ಮಾಡಿ ಅವ್ರಿಗೂ ಹೇಳಿದೆ, ಬ್ರೋ ನನ್ನನ್ನು ಯಾಕೆ ಇನ್ಸ್ಪಿರೇಷನ್ ತೊಗೊತೀರಾ, ಡಾಕ್ಟರ್ ಬ್ರೋ ಆಗಿರ್ಬೋದು, ಫ್ಲೈಯಿಂಗ್ ಪಾಸ್ಪೋರ್ಟ್ ಆಗಿರ್ಬೋದು, ಈ ಥರ ತುಂಬ ಜನ ಇದ್ದಾರೆ, ಅವ್ರನ್ನೆಲ್ಲ ಇನ್ಸ್ಪಿರೇಷನ್ ತೊಗೊಳ್ಳಿ ಬ್ರೋ, ನಾನು ಜಸ್ಟ್ ಬಿಗಿನಿಂಗ್ ಅಷ್ಟೇ, ಒಂದು ಹೆಜ್ಜೆ ಕೂಡ ಇಟ್ಟಿಲ್ಲ, ಸುಮ್ಮನೆ ನಾರ್ಮಲಾಗಿ ವಿಡಿಯೋ ಮಾಡ್ತೀನಿ ಅಂತ ಹೇಳಿದೆ. ಅದಕ್ಕೆ ಅವ್ರು thank you bro ಅಂತ ಹೇಳಿದ್ರು. ಆದರೂ ಕೇಳಿದ್ರು, ಬ್ರೋ ನಿಜ ಹೇಳಿ ಬ್ರೋ, ಇನ್ಕಮ್ ಎಷ್ಟಿದೆ ಅಂತ ಕೇಳಿದ್ರು. ಇಲ್ಲ ಬ್ರೋ ಇನ್ಕಮ್ ಏನಿಲ್ಲ, ಜಸ್ಟ್ ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡ್ತಾ ಇದ್ದೀನಿ ಅಂತಂದೆ. ಬ್ರೋ ಅಲ್ಲ ಬ್ರೋ, ಮತ್ತೆ ಇನ್ನೊಂದು ಹುಡುಗ ಬಂದ ಜೊತೆಗೆ, ಅಲ್ಲ ಬ್ರೋ ಎಷ್ಟೊಂದು ವೀಡಿಯೋಸ್ ಎಲ್ಲ ಮಾಡಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ, ಯಾಕೆ ಬ್ರೋ ಜಾಸ್ತಿ ಲೈಕ್ಸೇ ಬರಲ್ಲ ನಿಮ್ಗೆ ಅಂತ ಇನ್ನೊಂದು ಹುಡುಗ ಕೇಳ್ದೆ ಬಂದು ಜೊತೆಗೆ. ನನಗೆ ಶಾಕ್ ಆಯಿತು. ಒಂದು ಹುಡುಗ ನೋಡಿದ್ರೆ ತುಂಬ ಚೆನ್ನಾಗಿ ವೀಡಿಯೋಸ್ ಮಾಡ್ತಾ ಇದ್ರೆ ಲೈಕ್ ಎಲ್ಲ ಬರ್ತಾ ಇದೆ ಅಂತ ಕೇಳ್ತಾರೆ. ಇನ್ನೊಂದು ಹುಡುಗ ಬರ್ತಾನೆ, ಏನು ಬ್ರೋ ಎಷ್ಟೊಂದೆಲ್ಲ ವೀಡಿಯೋಸ್ ಹಾಕ್ತೀರಾ, ವ್ಯೂಸ್ ಆಗಲ್ಲ, ಲೈಕ್ಸ್ ಬರಲ್ಲ ಅಂತ ಕೇಳ್ದ. ಅದಕ್ಕೆ ಯಾವ ಥರ ರಿಯಾಕ್ಟ್ ಮಾಡಬೇಕು? ಸೊ ಯೋಚನೆ ಮಾಡಿದೆ, ಒಂಥರ ಹೆಂಗಾಗಿದೆ ಅಂದ್ರೆ ನಮ್ಮ ಪರಿಸ್ಥಿತಿ, ದೇವರು ವರ ಕೊಟ್ಟರು ಕೂಡ ಪೂಜಾರಿ ವರ ಕೊಟ್ಟಿಲ್ಲ ಅನ್ನೋಂಗಾಯ್ತು. ಫಾರ್ ಎಕ್ಸಾಂಪಲ್ ಏನಪ್ಪ ಅಂದರೆ, ಈಗ ಇನ್ಸ್ಟಾಗ್ರಾಮ್ ಅವರು ನನ್ನ ವಿಡಿಯೋನ ವ್ಯೂಸ್ ಮಾಡ್ತಾ ಇದ್ದಾರೆ, ಅಂದರೆ ವ್ಯೂಸ್ ಹೋಗ್ತಾ ಇದೆ, ತುಂಬ ವ್ಯೂಸ್ ಆಗ್ತಾ ಇದೆ, ಕೆಲವೊಂದು ವಿಡಿಯೋಸು ಹೋಗ್ತಾ ಇದೆ. ಅಂದರೆ ಇನ್ಸ್ಟಾಗ್ರಾಮ್ ದೇವರು ವ್ಯೂಸ್ ಕೊಡ್ತಾ ಇದೆ, ಬಟ್ ನಮ್ಮ ಜನಗಳು ಲೈಕ್ ಮಾಡ್ತಾ ಇಲ್ಲ. ದೇವ್ರು ಕೊಟ್ಟರು ಪೂಜಾರಿ ಕೊಟ್ಟಿಲ್ಲ ಅನ್ನೋ ಥರ ಆಯ್ತು ಇನ್ಸ್ಟಾಗ್ರಾಮಲ್ಲಿ. ಹಂಗಾಯ್ತು. ಆಮೇಲೆ ಕೇಳಿದೆ, ಇಲ್ಲ ಹಂಗೇನಿಲ್ಲ, ಪ್ರಯತ್ನ ಮಾತ್ರ ನಮ್ಮದು, ಪ್ರತಿಫಲ ಏನಿದ್ರು ಕೂಡ ಜನರಿಗೆ ಬಿಟ್ಟಿರೋದು, ಜನರಿಗೆ ಸಪೋರ್ಟ್ಗೋಸ್ಕರ ಅಂತಂದೆ. ಅದಕ್ಕೆ ಆಮೇಲೆ 22,000 ಜನ ಫಾಲೋವರ್ಸ್ ಇದ್ದಾರೆ ಇನ್ಸ್ಟಾಗ್ರಾಮಲ್ಲಿ. ಬರೋದು ಮಾತ್ರ 1,000, 2,000, ಒಂದ್ಸರಿ 500, 800, ಒಂದ್ಸರಿ 100, 150 ಈ ಥರ ಬರುತ್ತೆ. ವ್ಯೂಸ್ ಮಾತ್ರ 10K, 20K ಹಿಂಗೆ ಓಡಿರುತ್ತೆ ಕೆಲವೊಂದು ವೀಡಿಯೋಸು, ಆದರೂ ಲೈಕ್ ಬಂದಿರಲ್ಲ. ಸೊ ಅವಾಗ ಹುಡುಗನಿಗೆ ಒಂದು ಹತ್ರ ಹೇಳಿದೆ, ಅಂದರೆ ಇಲ್ಲ ಪ್ರಯತ್ನ ಮಾತ್ರ ನಮ್ಮದು, ನಾನು ಲೈಕ್ಸಿಗೋಸ್ಕರ ವಿಡಿಯೋ ಮಾಡಲ್ಲ, ಎಂಟರ್ಟೈನ್ಮೆಂಟ್ ಮಾಡ್ತೀನಿ ಸಾಕು, ನೋಡ್ತಾರಲ್ವ ಅಷ್ಟು ಸಾಕು ಅಂದ್ಬಿಟ್ಟು ಹುಡುಗನಿಗೆ ಉತ್ತರ ಕೊಟ್ಟೆ. ಹಂಗೆ ಹೇಳ್ಬಿಟ್ಟು ಉತ್ತರ ಕೊಟ್ಬಿಟ್ಟು ಬಂದೆ. ಬಂದ್ಬಿಟ್ಟು ಮನೇಲಿ ಕೂತ್ಕೊಂಡು ಇನ್ಸ್ಟಾಗ್ರಾಮು ರೀಲ್ಸ್ ನೋಡ್ತಾ ಇದ್ದೆ ಕಾಮನ್ ಆಗಿ. ನಾನು ಆ್ಯಕ್ಚುಲಿ ರೀಲ್ಸ್ ನೋಡೋದು ತುಂಬ ಕಡಿಮೆ, ಯಾಕಂದರೆ ನಾನಂತಲ್ಲ, ಕ್ರಿಯೇಟರ್ಸ್ ಯಾರೇ ಇದ್ರೂ ಕೂಡ ರೀಲ್ಸ್ ನೋಡೋದು ತುಂಬಾ ಕಡಿಮೆ. Because ಅವ್ರಿಗೆ ಟೈಮ್ ಇರಲ್ಲ, ವಿಡಿಯೋ ಎಡಿಟ್ ಮಾಡ್ಕೊಂಬರ್ತಾರೆ. ಎಸ್ಪೆಷಲಿ ಹುಡುಗರು ತುಂಬ ಕಷ್ಟಪಟ್ಬಿಟ್ಟು ಕಂಟೆಂಟ್ ಎಲ್ಲ ಮಾಡ್ಕೊಂಡು ಬಂದು ಎಡಿಟ್ ಎಲ್ಲ ಮಾಡಬೇಕಾದ್ರೆ ಟೈಮ್ ಸಿಗಲ್ಲ ಅವರಿಗೆ. ಸೊ ಕಡಿಮೆ ಇನ್ಸ್ಟಾಗ್ರಾಮ್ ನೋಡೋದು. ಸೊ ಆ ಗ್ಯಾಪಲ್ಲಿ ಕೂಡ ಸ್ವಲ್ಪ ಟೈಮಲ್ಲೇ ಸ್ವಲ್ಪ ಒಂದೆರಡು ಇನ್ಸ್ಟಾಗ್ರಾಮ್ ನೋಡಿದೆ, ರೀಲ್ಸ್ ಎಲ್ಲ ನೋಡಿದೆ. ನಮ್ಮ ಲೋಕಲ್ಲೇ, ಬಟ್ ಅವ್ರ ಹೆಸರು ಹೇಳಕ್ಕೆ ಇಷ್ಟ ಬರಲ್ಲ. ಒಂದು ಹುಡುಗ ನನಗೆ ಒಂದು ವಿಡಿಯೋ ಕಮೆಂಟ್ ಹಾಕಿದ್ದ, ಏನು ಇದು ಕಂಟೆಂಟ್ ಅಂತ ಯಾರಾದರೂ ಒಳ್ಳೆ ಕಂಟೆಂಟ್ ಕೊಡೋ ಅಂತ ಹಾಕಿದ್ದ. ಸೊ ನನಗೆ ಅನ್ನಿಸ್ತು ಕಂಟೆಂಟಾ, ಓಕೆ ಬ್ರೋ, ಅಕ್ಸೆಪ್ಟ್ ಮಾಡಿದೆ. ಯಾಕಂದರೆ ನನಗೆ ಕಮೆಂಟ್ ಹಾಕ್ತಾರಂದ್ಮೇಲೆ ಅವ್ರು ನನ್ನ ವೀಡಿಯೋಸ್ ನೋಡ್ತಿದಾರೆ ಅಂತ ಅರ್ಥ. ನನಗೆ ಖುಷಿ ಆಯಿತು, ಹೋಗ್ಲಿ ಬಿಡು, ನನ್ನ ವಿಡಿಯೋ ನೋಡಿ ಈ ಥರ ಹೇಳ್ತಾ ಇದ್ದಾರೆ, ಖುಷಿ ಆಗುತ್ತೆ, ನನಗೂ ಕೂಡ ಕೋಚ್ ಥರ ಇದ್ದಾರೆ ಅಂದ್ಬಿಟ್ಟು ತುಂಬ ಖುಷಿ ಆಯಿತು. ಸೊ ಅವಾಗ ನಾನೇನು ಮಾಡಿದೆ, ಕಂಟೆಂಟ್ ಓಕೆ, ಯಾವ ಥರ ಕಂಟೆಂಟ್ ಮಾಡಬೇಕು ಅಂತ ಯೋಚನೆ ಮಾಡಿದೆ. ಆಲ್ಮೋಸ್ಟ್ ಇವಾಗ ಮಾಡ್ತಿರೋದೆಲ್ಲ ಕಂಟೆಂಟ್ಗಳೇ, ನಾನು ಇನ್ನೂ ಯಾವ ಥರ ಕಂಟೆಂಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ಯೋಚನೆ ಮಾಡ್ತಾ ಮಾಡ್ತಾ ಒಂದು ನಿಮಿಷ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬಿಡೋಣ. ಆ್ಯಕ್ಚುಲಿ ನಾನು ಜಾಸ್ತಿ ಇಲ್ಲೇ ಪೆಟ್ರೋಲ್ ಹಾಕ್ಸೋದು, ಜಾಸ್ತಿ ಮೀನ್ಸ್ ಗಾಡಿಗೆ ಪೆಟ್ರೋಲ್ ಹಾಕ್ಸ್ಕೊಳ್ಳೋದಿಲ್ಲೇ. ಯಾರು ಇಲ್ಲ, ಅಲ್ಲಿದ್ದಾರೆ. ಬ್ರದರ್ ಪೆಟ್ರೋಲು ಹಾಂ ಇಲ್ಲೇ ಹಾಕ್ತಾರ. 120 ಹಾಕಿ ಬ್ರೋ, 120. ಊಟ ಬ್ರೋ, ಊಟ ಊಟ ಆಯ್ತು ಅಂದೆ, ಟೈಮ್ ಆಯ್ತಲ್ಲ. ಇದೇ ಊರಾ? ಸ್ಯಾಲ್ರಿ ಎಷ್ಟಿದೆ ಬ್ರೋ ನಿಮಗೆ? ಸ್ಯಾಲ್ರಿ ಎಷ್ಟಿದೆ?
500 daily.
Daily 500? Okay okay, thank you bro.
Okay, coming to the point, petrol ಹಾಕ್ಸ್ಕೊಂಡು ಬಂದ್ವಿ. ಸೊ ನಾನು ಇನ್ಸ್ಟಾಗ್ರಾಮ್ ನೋಡ್ಬೇಕಾದ್ರೆ ಒಂದು ಅದು ಹೇಳಿದ್ನಲ್ಲ, ಕಮೆಂಟ್ ಹಾಕಿದ್ರು, ಬ್ಯಾಡ್ ಕಮೆಂಟು, ಕಂಟೆಂಟ್ ಹಾಕಿ ಕಂಟೆಂಟ್ ಹಾಕಿ ಅಂತ. ಬಟ್ ಯಾವ ಥರ ಕಂಟೆಂಟ್ ಮಾಡಬೇಕು, ಇವಾಗ ಆಲ್ರೆಡಿ ಮಾಡ್ತಿರೋದೇ ಕಂಟೆಂಟ್ಗಳು ನಾನು. ಸೊ ಅವಾಗ ಅನ್ನಿಸ್ತು ಯಾವ ಥರ ಇರ್ಬೋದು, ಜನರಿಗೆ ಇನ್ನೂ ಯಾವ ಥರ ನಾನು ವೀಡಿಯೋಸ್ ಮಾಡ್ಬೋದು ಅಂತ ಯೋಚನೆ ಮಾಡ್ತಾ ಕೂತ್ಕೊಂಡೆ. ಆಮೇಲೆ ಇನ್ಸ್ಟಾಗ್ರಾಮಲ್ಲಿ ಸ್ಕ್ರೋಲ್ ಮಾಡ್ತಾ ರೀಲ್ಸ್ ಬಂತು ಒಂದೆರಡು ಹುಡುಗಿದು. ರೀಲ್ಸ್ ಬಂದಾಗ ನೋಡಿದೆ, ಆ ಹುಡುಗಿ ಪ್ರೊಫೈಲ್ ಓಪನ್ ಮಾಡ್ತೀನಿ ಗುರು. ಆ ಹುಡುಗಿ ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ, ಬಟ್ ಅವಳಿಗೆ ಏನು ತಪ್ಪಿಲ್ಲ, ಅವಳು ನಾರ್ಮಲಾಗಿ ವೀಡಿಯೋಸ ಮಾಡ್ತಿದ್ದಾಳೆ, ಎಲ್ಲ ಮಾಡ್ತಿದ್ದಾಳೆ. ಬಟ್ ನೋಡಿದೆ ಆ ಹುಡುಗಿ ಪ್ರೊಫೈಲು ವೀಡಿಯೋಸ್ ಮಾಡಿದ್ಲು, ಜಸ್ಟ್ 47 ಪೋಸ್ಟರ್ ಹಾಕಿದ್ಲು. 47 ಪೋಸ್ಟರಲ್ಲಿ ಆ ಹುಡುಗಿಗೆ ಇದ್ದ ಫಾಲೋವರ್ಸು 14K plus, ಅಂದರೆ 14,000 ಮೇಲೆ ಫಾಲೋವರ್ಸ್ ಇದ್ದಾರೆ. ನಮ್ಗೆ ಕಂಪೇರ್ ಮಾಡಿಕೊಂಡೆ, because ಅವರು ಲೋಕಲ್ ಅವರೇ, ನಮ್ಮ ಹರಪನಹಳ್ಳಿ ಅವರೇ. ಕಂಪೇರ್ ಮಾಡಿಕೊಂಡೆ. ಬಟ್ ನನಗೊಂದು ಹುಡುಗ ಕಮೆಂಟ್ ಹಾಕಿದ್ದಂತ ಹೇಳಿದಲ್ವಾ, ಕಂಟೆಂಟ್ ಕೊಡಿ ಬ್ರೋ ಅಂತ ಹೇಳ್ಬಿಟ್ಟು, ಅವ್ರು ನನ್ನ ಫಾಲೋ ಮಾಡಿದ್ದಿಲ್ಲ. ಬಟ್ ಆ ಹುಡುಗ ಈ ಹುಡುಗಿನ ಫಾಲೋ ಮಾಡಿದ್ದ. ಅನಿಸ್ತು, ಕಂಟೆಂಟಾ, ಇದ್ರಲ್ಲಿ ಯಾವ ಕಂಟೆಂಟ್ ಇದೆ ಗುರು? ಹುಡುಗಿ ರೀಲ್ಸ್ ಮಾಡೋದ್ರಲ್ಲಿ ಕಂಟೆಂಟ್ ಹುಡುಕ್ತಾರೆ ಇವರು, ಕಂಟೆಂಟ್ ಇದೆ ಅಂದ್ಬಿಟ್ಟು ಫಾಲೋ ಮಾಡ್ತಾರ, ಅಥವಾ ಹುಡುಗಿ ಚೆನ್ನಾಗಿದ್ದಾಳೆ ಅಂತ ಫಾಲೋ ಮಾಡ್ತಾರ, ಅಥವಾ ಹುಡುಗಿ ಏನೋ ಕ್ಯೂಟ್ ಆಗಿದ್ದಾಳೆ ಅಂತ ಫಾಲೋ ಮಾಡ್ತಾರ, ನನಗಂತೂ ಅರ್ಥ ಆಗಲಿಲ್ಲ. ಬಟ್ ನಾವು ಕಷ್ಟಪಟ್ಟು ಅಲ್ಲಿ ಹೋಗಿ ಎಲ್ಲ ಪ್ಲೇಸ್ ಕಡೆ ಬಿಸಿಲಲ್ಲಿ ಸುತ್ತಾಡ್ಕೊಂಡು ಗ್ಲಾಮರ್ ಎಲ್ಲ ಕಳ್ಕೊಂಡು, ಒಬ್ರು ನಿಜ ಹೇಳ್ತೀನಿ ಗೈಸ್, ಯಾರ್ಯಾರು ವಿಡಿಯೋ ನೋಡ್ತೀರಾ, ನಾನು ಸ್ಟಾರ್ಟಿಂಗ್ ವಿಡಿಯೋ ಸ್ಟಾರ್ಟ್ ಮಾಡಿದೆ ಅಲ್ಲ ಯೂಟ್ಯೂಬಲ್ಲಿ, ಅವಾಗ ಬೆಳ್ಳಗಿದ್ದೆ ಗುರು, ಅಂದರೆ ಕಲರ್ ಇದ್ದೆ. ಬರ್ತಾ ಬರ್ತಾ ಏನಾಯಿತು, ಬಿಸಿಲಲ್ಲೆಲ್ಲ ವಿಡಿಯೋ ಮಾಡ್ಬೇಕಲ್ಲ, ಬರ್ತಾ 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 ಸ್ಕಿನ್ ಕೂಡ ಡಾರ್ಕ್ ಆಯಿತು, ಅಂದರೆ ಬ್ಲಾಕ್ ಆಯಿತು. ಇದರಲ್ಲಿ ಒಂದು ಬೇಕನ್ನೋ ಒಂದು ಕಳ್ಕೊಬೇಕಾಗುತ್ತೆ. ಹಿಂಗೆ ವಿಡಿಯೋ ಮಾಡ್ತಾ ಮಾಡ್ತಾ ಡಾರ್ಕ್ನೆಸ್ಗೆ ಕನ್ವರ್ಟ್ ಆಯಿತು ಫೇಸ್ ಎಲ್ಲ. That's okay, ನಮಗೆ ಕಲರ್ ಮುಖ್ಯ ಅಲ್ಲ, ಕಂಟೆಂಟ್ ಮುಖ್ಯ ಅಂತ ಹೇಳ್ಬಿಟ್ಟು ಕಂಟೆಂಟ್ ಮಾಡ್ತಾ ಬರ್ತಿದ್ದೆ. ಇಷ್ಟೊಂದೆಲ್ಲ ಕಷ್ಟಪಟ್ಬಿಟ್ಟು ವಿಡಿಯೋಸ್ ಎಲ್ಲ ಮಾಡ್ತೀವಿ, ಬಟ್ ಲೈಕ್ಸ್ ಇಲ್ಲ ಏನಿಲ್ಲ ಅಂದರೆ ಸ್ವಲ್ಪ ಬೇಜಾರಾಯಿತು ನಮಗೆ. ಆಮೇಲೆ ಆ ಹುಡುಗಿ ಪ್ರೊಫೈಲ್ ನೋಡಿದಲ್ಲ, ಅವಳಿಗೆ 14K plus followers ಇದ್ದರು, ನನಗೆ ಜಸ್ಟ್ 21-22K followers near ಅಷ್ಟಿದ್ರು. But ಜಾಸ್ತಿ ನನಗೆ ಇದ್ದಿದ್ದು 22K ಇದ್ದಾರೆ, ಓಕೆ. ಬಟ್ ಆ ಹುಡುಗಿ ಪೋಸ್ಟರು 47 ಪೋಸ್ಟ್ ಹಾಕಿದ್ದಾಳೆ. ನಾನು ಇತ್ತೀಚೆಗೆ 1000 ಪೋಸ್ಟ್ ಹತ್ತತ್ರ ಇದ್ದೀನಿ. ಇವಾಗ ನೋಡಿದ್ರೆ ನಾನು ಇನ್ಸ್ಟಾಗ್ರಾಮ್ ಅಕೌಂಟ್ ನೋಡಿ 1000 ಪೋಸ್ಟ್ ಹತ್ತತ್ರ ಇದ್ದೀನಿ. 47 ಪೋಸ್ಟರ್ಗೆ 14,000 ಜನ ಫಾಲೋವರ್ಸ್ ಆದರೆ, ಅವಳು 1000 ಪೋಸ್ಟ್ ಮಾಡಿದ್ರೆ ಎಷ್ಟು ಫಾಲೋವರ್ಸ್ ಆಗ್ಬೋದು ನೀವೇ ಯೋಚನೆ ಮಾಡ್ಕೊಳ್ಳಿ, ಕ್ಯಾಲ್ಕುಲೇಟ್ ಮಾಡಿ. ಸೊ ನನಗೆ ಇಲ್ಲಿ ಬೇಜಾರಾಗಿದ್ದ ವಿಷಯ ಏನಪ್ಪ ಅಂದರೆ, ನನ್ನ ಕಂಟೆಂಟು ಕಂಟೆಂಟ್ ಅಂತ ಕಮೆಂಟ್ ಹಾಕೋರು ಆ ಹುಡುಗಿ ರೀಲ್ಸ್ಗೆ ಆಟೋಮೆಟಿಕ್ಕಾಗಿ ಫಿದಾ ಆಗ್ಬಿಟ್ಟಿರ್ತಾರೆ, ಲೈಕ್ ಮಾಡೋದು ಫಾಲೋ ಮಾಡೋದು ಅಂತ ಮಾಡ್ತಿರ್ತಾರೆ. ನಾವು ಕಷ್ಟಪಟ್ಟು ಅಲ್ಲಿ ಹೋಗಿ ಬಿಸಿಲಲ್ಲೆಲ್ಲ ತಿರುಗಾಡಿ ಮಾಹಿತಿ ಕಲೆಕ್ಟ್ ಮಾಡಿ ಯಾವ್ದಾದ್ರು ದೇವಸ್ಥಾನ ನೋಡಿದ್ರೆ ಪ್ರತಿಯೊಂದು ಆ ದೇವಸ್ಥಾನ ಯಾವಾಗ ಸ್ಥಾಪನೆ ಆಯಿತು, ಯಾವಾಗ ಕಟ್ಸಿದ್ರು, ಯಾರು ಕಟ್ಸಿದ್ರು, ಎಷ್ಟನೇ ಶತಮಾನದಲ್ಲಿ ಕಟ್ಸಿದ್ರು, ಇವಾಗ ಪ್ರೆಸೆಂಟ್ ಯಾರು ನೋಡ್ಕೊಂತ ಇದ್ದಾರೆ, ಇವಾಗ ಪ್ರೆಸೆಂಟ್ ಆ ದೇವಸ್ಥಾನಕ್ಕೆ ಎಷ್ಟು ಜನ ಬರ್ತಾರೆ, ಇದೆಲ್ಲ ತಿಳ್ಕೊಂಡ್ಬಿಟ್ಟು ವಿಡಿಯೋ ಮಾಡ್ತೀವಿ. ಇದೆಲ್ಲ ಮಾಡಿದ್ರು ಕೂಡ ಜಾಸ್ತಿ ವ್ಯೂಸ್ ಏನೋ ಬರುತ್ತೆ, ಬಟ್ ಲೈಕ್ಸ್ ಬಂದಿರಲ್ಲ. ಆದ್ರೆ ಒಂದ್ ಹುಡುಗಿ ಸುಮ್ನೆ ಒಂದು ಮಿರರ್ ಮುಂದೆ ನಿಂತ್ಕೊಂಡ್ಬಿಟ್ಟು ಸ್ವಲ್ಪ ಪೌಡ್ರು ಕ್ರೀಮು ಹಚ್ಕೊಂಡು ಸ್ವಲ್ಪ ಲಿಪ್ಸ್ಟಿಕ್ ಎಲ್ಲ ಹಚ್ಕೊಂಡ್ಬಿಟ್ಟು ವಿಡಿಯೋ ಮಾಡಿದ ತಕ್ಷಣ ಕಮೆಂಟ್ ಹಾಕ್ತಾರೆ ನಮ್ಮ ಹುಡುಗರು, ಏ ಸೂಪರ್ ರೀ, ಕ್ಯೂಟ್ ರೀ, ನೈಸ್ ರೀ, ಲವ್ you ರೀ, ಲವ್ you to ರೀ, ಸೂಪರ್ ಚಿನ್ನ, ಕ್ಯೂಟ್ ಬೇಬಿ, ಕ್ಯೂಟ್ ರೀ, ಸೋ ಕ್ಯೂಟ್ ರೀ, ಮಸ್ತ್ ಕಾಣ್ತಿರ್ರಿ ಇವತ್ತಂತ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಕೂಡ ಕಮೆಂಟ್ ಹಾಕ್ತಾರೆ. ನಾವು ಅಷ್ಟೊಂದೆಲ್ಲ ಕಷ್ಟಪಟ್ಟು ವಿಡಿಯೋ ಮಾಡಿದ್ರು ಕೂಡ ಎಲ್ಲಿದೆ ಗುರು ಕಂಟೆಂಟು ಅಂತ ಕೇಳ್ತಾರೆ. ಎಲ್ಲಿ ಹೋಗ್ತಿದೆ ಗುರು ನಮ್ಮ ಸಮಾಜ? ಕಷ್ಟಪಟ್ಟು ಕಂಟೆಂಟ್ ಮಾಡೋರಿಗೆ ಕಾಲ ಇಲ್ಲ. ಮಿರರ್ ಮುಂದೆ ನಿಂತ್ಕೊಂಡು, ಮನೇಲಿ ಕುತ್ಕೊಂಡು ಮಿರರ್ ಮುಂದೆ ಕುತ್ಕೊಂಡು ಮೇಕಪ್ ಮಾಡ್ಕೊಂಡು ವಿಡಿಯೋ ಮಾಡೋರಿಗೆ, ನಾನು ಎಲ್ರಿಗೂ ಹೇಳ್ತಿಲ್ಲ, not only ಎಲ್ರಿಗೂ ಹೇಳ್ತಾ ಇಲ್ಲ, ಕೆಲವೊಬ್ರಿಗೆ. Because video ಮಾಡ್ತಾರೆ, ಸಪೋರ್ಟ್ ಮಾಡಿ, ನಾನು ಬೇಡ ಅಂತಿಲ್ಲ ಗುರು, ಬಟ್ ಅದ್ರಲ್ಲಿ ಕ್ವಾಲಿಟಿ ಇರುತ್ತೆ. ಕೆಲವೊಬ್ರು ನೋಡಿದ್ರೆ ಅನ್ಸುತ್ತೆ ನಮ್ಗೆ, ಇದ್ರಲ್ಲಿ ಏನ್ ಗುರು ವಿಡಿಯೋ ಇದೆ, ಕಂಟೆಂಟ್ ಕಂಟೆಂಟ್ ಅಂದವರಲ್ಲ. ನಮ್ ಕಂಟೆಂಟ್ ನೋಡಿ ಲೈಕ್ ಫಾಲೋ ಮಾಡ್ದೆ, ಕಂಟೆಂಟ್ ಇಲ್ದಿರೋ ಒಂದ್ ಪೋಸ್ಟರ್ಗೆಲ್ಲ ಫಾಲೋವರ್ ಆಗಿರ್ತಾರಲ್ವಾ, ಅಲ್ಲಿ ಸ್ವಲ್ಪ ಬೇಜಾರಾಗ್ಬಿಡುತ್ತೆ ನನಗೆ. ಏನ್ ಗುರು ಕಂಟೆಂಟ್ ಅಂತಾರೆ, ಕಮೆಂಟ್ ಮಾಡ್ತಾರೆ ನಮಗೆ ಕಂಟೆಂಟ್ ಇಲ್ಲ ಅಂತ. ಬಟ್ ಅವರೆಲ್ಲ ಒಂದ್ ಹುಡುಗಿ ಫಾಲೋ ಮಾಡಿರ್ತಾರೆ, ಅವ್ರ ಕಂಟೆಂಟ್ ಇರಲ್ಲ ಗುರು, ಬರೇ ರೀಲ್ಸ್ ಇರುತ್ತೆ ಅಂತಂತ ಹುಡುಗಿರ್ನ ಫಾಲೋ ಮಾಡ್ತಾರೆ. ಅಂದ್ರೆ ನಾನೇನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇಷ್ಟಪಡೋದೇನ್ ಗುರು, ಓಪನ್ ಆಗಿ ಹೇಳ್ತಾ ಇದ್ದೀನಿ, ಕಂಟೆಂಟ್ ನೋಡಿ ಇಷ್ಟಪಡೋರ್ಕಿಂತ ಇವಾಗ ಬ್ಯೂಟಿ ನೋಡಿ ಫಾಲೋ ಮಾಡೋರು ತುಂಬಾ ಜನ ಆಗವ್ರೆ. ನಾವ್ ಈ ಕಡೆ ನೋಡಕ್ಕೂ ಚೆನ್ನಾಗಿಲ್ಲ, ಕಂಟೆಂಟ್ ಏನೋ ಮಾಡ್ತಾ ಇದೀವಿ ಗುರು. ಇವಾಗ ಬೆಳಿಗ್ಗೆ ಎದ್ದಾಗಿದ್ದ ಸಾಯಂಕಾಲವರೆಗೂ ವರ್ಕ್ ಇರುತ್ತೆ ನಮ್ಗೆ, ವರ್ಕ್ ಎಲ್ಲ ಮುಗಿಸ್ಕೊಂಡು ಅದೇ ಗ್ಯಾಪಲ್ಲಿ ಊಟ ಮಾಡೋ ಟೈಮಲ್ಲಿ ಆಗಿರ್ಬೋದು, ಮಲ್ಕೊಳ್ಳೋ ಟೈಮ್ ಆಗಿರ್ಬೋದು, ಕಷ್ಟಪಟ್ಟು ಅದೇ ಟೈಮಲ್ಲಿ ಗ್ಯಾಪ್ ಕೊಟ್ಬಿಟ್ಟು ವಿಡಿಯೋ ಮಾಡ್ತಾ ಮಾಡ್ತಾ ಹೋಗ್ತೀವಿ. ಬಟ್ ಏನ್ ಮಾಡೋದು, ಜನ ಅರ್ಥ ಮಾಡ್ಕೊಳ್ಳಲ್ಲ ಗುರು. ಏನ್ ಮಾಡೋದು ಕೂಡ ಕಂಟೆಂಟ್ ಇಲ್ಲ, ಕಂಟೆಂಟ್ ಇಲ್ಲ, ಕಂಟೆಂಟ್ ಇಲ್ಲ. ಓಕೆ, ಕಂಟೆಂಟ್ ಮಾಡ್ಬೇಕಂದ್ರೆ ಓಕೆ ತಾಳ್ಮೆ ತಾಳೋಣ, ಯೋಚನೆ ಮಾಡಿದೆ ಕಂಟೆಂಟ್ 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 ಅಂತ ರಾತ್ರಿ ಎಲ್ಲ ಯೋಚನೆ ಮಾಡಿರ್ತೀವಿ. ಬೆಳಿಗ್ಗೆ ಬಂದು ಯಾವ್ದಾದ್ರು ಟೆಂಪಲ್ಗೆ ಹೋಗಿರ್ತೀವಿ, ಆ ಟೆಂಪಲ್ ಬಗ್ಗೆ ಸಂಪೂರ್ಣ ಮಾಹಿತಿ ಕಲೆಕ್ಟ್ ಮಾಡಿ ವಿಡಿಯೋ ಮಾಡ್ತೀವಿ. ಅದನ್ನ ನೋಡೋದಿರ್ಲಿ, ಸ್ಕ್ರೋಲ್ ಮಾಡ್ಬಿಡ್ತಾರೆ ಪೂರ್ತಿ, ಏ ಇವಂದೇನು ಇದ್ದಿದ್ದೆ ಅಂದ್ಬಿಟ್ಟು. ಇನ್ನು ಬರ್ತಾ ಬರ್ತಾ ಅನ್ಫಾಲೋ ಆಗೋರೆ ತುಂಬ ಜನ, ಕಾರಣ ಗೊತ್ತಿಲ್ಲ, ಬಟ್ ಅನ್ಫಾಲೋ ಮಾಡ್ತಿರ್ತಾರೆ. ಹಿಂಗಾಯ್ತು. ಇದು ಇನ್ಸ್ಟಾಗ್ರಾಮಲ್ಲಿ ನಡೀತಿರೋ ಘಟನೆ ಗುರು. ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಕಷ್ಟಪಟ್ಟು ಕಂಟೆಂಟ್ ಮಾಡೋರ್ಕಿಂತ ಬ್ಯೂಟಿಫುಲ್ ಆಗಿರೋ ಹುಡುಗಿ ಕಂಡ್ರೆ ಫಾಲೋ ಮಾಡೋರೆ ಜಾಸ್ತಿ. ನಾನಂತೂ ಓಪನ್ ಆಗಿ ಹೇಳ್ತಾ ಇದ್ದೀನಿ, ತುಂಬ ಕಷ್ಟಪಡ್ತೀನಿ ಗುರು ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ, ಎಲ್ರಿಗೂ ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ. ಗುರು ನಾನು ಜಸ್ಟ್ ಫಾಲೋ ಮಾಡಿ ಅಂತ ಹೇಳ್ತೀನಿ, ಫಾಲೋ ಮಾಡೋಕ್ಕೆ ಏನು ನಿಮ್ದೇನು ದುಡ್ಡು ಕಟ್ಟಾಗಲ್ಲ ಗುರು. ಫಾಲೋ ಮಾಡೋದ್ರಿಂದ ನಮ್ಮ ವಿಡಿಯೋನು ಮೂವ್ ಆಗುತ್ತೆ, ಹಾಗೆ ನಮಗೂ ಕೂಡ ತುಂಬ ಖುಷಿ ಆಗುತ್ತೆ, ಇನ್ನೊಂದು ಸ್ವಲ್ಪ ವಿಡಿಯೋ ಮಾಡೋಕ್ಕೆ ಇನ್ಸ್ಪಿರೇಷನ್ ಆಗುತ್ತೆ. ಸೊ ನೀವು ಫಾಲೋನು ಮಾಡಲ್ಲ, ಈ ಕಡೆ ಸಪೋರ್ಟು ತುಂಬ ಕಡಿಮೆ ಅಂದರೆ ಹೆಂಗೆ ಗುರು? ನೀವು ಕಂಟೆಂಟ್ ಮಾಡಿ ನೀನು ಅಕ್ಸೆಪ್ಟ್ ಮಾಡ್ತೀನಿ, ಓಕೆ, ನಮ್ಮ ಹುಡುಗರು ಹೇಳ್ತಾವ್ರೆ, ನಮ್ಮ ಫಾಲೋವರ್ಸ್ ಹೇಳ್ತಾವ್ರೆ ಕಂಟೆಂಟ್ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಇನ್ಸ್ಪಿರೇಷನ್ ತಗೊಂಡ್ಬಿಟ್ಟು ಕಂಟೆಂಟ್ ಮಾಡ್ಬೋದು. ಬಟ್ ನಮಗೆ ಕಂಟೆಂಟ್ ಇಲ್ಲ ಅಂದ್ಬಿಟ್ಟು ಅನ್ಫಾಲೋ ಮಾಡಿ ಏನೋ ಒಂದು ಹುಡುಗಿ ರೀಲ್ಸ್ ಮಾಡಿಲ್ಲ ಅಂತ ಅವಳನ್ನ ಫಾಲೋ ಮಾಡೋದನ್ನ ಮಾಡ್ತೀರಲ್ವಾ, ಅಲ್ಲಿ ನಮ್ಗೆ ಸ್ವಲ್ಪ ಬೇಜಾರಾಗುತ್ತೆ ಬ್ರೋ.
ಸೊ ಇದು ಇವಾಗಿನ ಸಮಾಜ ನಡೀತಾ ಇದೆ. ಇನ್ನು ಯೂಟ್ಯೂಬ್ ಬರೋಣ ಗುರು. ನಾನು ಸ್ಟಾರ್ಟಿಂಗ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಎಲ್ರಿಗೂ ಫೋನ್ ಮಾಡಿ ಹೇಳ್ತಿದ್ದೆ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಎಲ್ರಿಗೂ ಫೋನ್ ಮಾಡಿ ಹೇಳ್ತಿದ್ದೆ. ಆವಾಗ ಹ್ಞೂ ಮಾಡ್ತೀನಿ ಮಾಡ್ತೀನಿ ಅಂತಿದ್ರು. ಬಟ್ ಅಲ್ಲಿ ಕೌಂಟಿಂಗ್ ಗೊತ್ತಾಗ್ತಿತ್ತು ಗುರು ನಮಗೆ, ಕಡಿಮೆ ಇದ್ದಾಗ ಯಾರು ಮಾಡ್ತಿದ್ದಿಲ್ಲ. ಹಂಗೆ ಎಲ್ರಿಗೂ ಶೇರ್ ಮಾಡ್ತಿದ್ವಿ ಲಿಂಕ್ಗಳೆಲ್ಲ, ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ, ಸಬ್ಸ್ಕ್ರೈಬ್ ಮಾಡಿಸಿ ಅಂತ. ಹೆಂಗಾಗ್ಬಿಟ್ರು ಅಂದ್ರೆ ಒಂಥರ ಎಲ್ಲ ಇತ್ತು ಫ್ರೆಂಡ್ಸ್ನೆಲ್ಲ ಹುಡ್ಕಾಡ್ತಿದ್ವಿ ಅವಾಗ, ಸಬ್ಸ್ಕ್ರೈಬ್ ಮಾಡ್ಸೋಣ ನಮ್ಮ ಹುಡುಗ ನಮ್ಮ ಹುಡುಗ ಅಂತ. ಬಟ್ ಅವ್ರು ಯಾರು ಸಬ್ಸ್ಕ್ರೈಬ್ ಮಾಡ್ತಿರ್ಲಿಲ್ಲ ಗುರು. ಬಟ್ ರಿಯಾಲಿಟಿ ಏನಪ್ಪಾ ಅಂದ್ರೆ, ನಮ್ಮ ಜೊತೆಗಿರೋರು ಲೈಕ್ ನಮ್ಮೂರು ಲೋಕಲ್ ಆಗಿರ್ಬೋದು, ಯಾರಾಗಿರ್ಬೋದು, ಲೋಕಲ್ ಅವರು ಎಸ್ಪೆಷಲಿ ಸಪೋರ್ಟ್ ಮಾಡಲ್ಲ ಅಷ್ಟೊಂದು. ಓಪನ್ ಆಗಿ ಹೇಳ್ತಾ ಇದ್ದೀನಿ, ಸಪೋರ್ಟ್ ಅಷ್ಟೊಂದು ಸಿಗಲ್ಲ. ಕಂಡಾಗೆಲ್ಲ ಮಾತಾಡ್ತಾರೆ, ಚೆನ್ನಾಗಿರುತ್ತೆ ವಿಡಿಯೋಸು ಹಂಗೆ ಹಿಂಗೆ ಅಂತಿರ್ತಾರೆ. ಬಟ್ ಅವ್ರು ಯಾರು ನಾನು ಫಾಲೋ ಮಾಡಿರಲ್ಲ. ನಮ್ಮನ್ನ ಇನ್ಫ್ಯಾಕ್ಟ್ ನಮ್ಮನ್ನ ಅಥವಾ ನಿಮ್ಮನ್ನ ಲೋಕಲ್ ಅವ್ರು ಜಾಸ್ತಿ ಫಾಲೋ ಮಾಡಿರಲ್ಲ. ಅದರಲ್ಲೂ ಸ್ವಲ್ಪ ಜನ ನಮ್ಮ ಹುಡುಗ ನಮ್ಮೂರ್ ಹುಡುಗ ಏನೋ ಮಾಡ್ತವನೆ, ಅವನಿಗೆ ಸ್ವಲ್ಪ ಸಪೋರ್ಟ್ ಮಾಡೋಣ ಅಂದ್ಬಿಟ್ಟು ಫಾಲೋ ಮಾಡೋದು ಸ್ವಲ್ಪ ಕಡಿಮೆ. ಇನ್ನೂ ಸ್ವಲ್ಪ ಜನ ಇರ್ತಾರೆ, ಅವನು ಹುಚ್ಚು ಮಾಡ್ದಂಗೆ ಮಾಡ್ತಾನೆ ಬಿಡ, ಅವನಿಗೇನು ಫಾಲೋ ಮಾಡೋದು, ಸುಮ್ಮನೆ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಇನ್ನೂ ಕೆಲವೊಬ್ರು ಅಂತಾರೆ, ಅಯ್ಯೋ ಅವನ ಹುಡುಗಿರ್ಗೋಸ್ಕರ ಮಾಡ್ತಾನೆ ಅಂತ ಹೇಳ್ತಾರೆ, ಹುಡುಗಿರ್ ಬಿಡಿಸ್ಕೊಳಕ್ಕೋಸ್ಕರ ಹಿಂಗೆ ಮಾಡ್ತಾನೆ ಅಂತ ಹೇಳ್ತಾರೆ. ಬಟ್ ಅವ್ರು ಏನಾದ್ರೂ ಅನ್ಕೊಳ್ಳಿ, ನಮ್ಮ ಪ್ಯಾಷನ್ ಏನಿದೆ ಅದ್ರ ಕಡೆ ನಾವು ಫೋಕಸ್ ಮಾಡ್ತಾ ಹೋಗ್ತೀವಿ. Because ನನಗೆ ಬೇಕಾಗಿರೋದು ಅವರ ಕಮೆಂಟ್ಸು, ಅವರ ಒಪಿನಿಯನ್ ಎಲ್ಲ. ನಾನು ಜನರಿಗೆ ಏನು ಮುಟ್ಟಿಸ್ಬೇಕು, ಕಂಟೆಂಟು, ಎಂಟರ್ಟೈನ್ಮೆಂಟ್ ಕೊಡಬೇಕು, ಅದು ನನ್ನ ಪ್ರಮುಖ ಉದ್ದೇಶ. ಸೊ ಆ ಕಡೆ ಫೋಕಸ್ ಮಾಡ್ತಾ ಹೋಗ್ತೀನಿ. ಸೊ ಯೂಟ್ಯೂಬಲ್ಲಿ ಈ ಥರ ಆಯಿತು, ಸಬ್ಸ್ಕ್ರೈಬ್ ಮಾಡಿ ಅಂತ ಯಾರು ಮಾಡ್ತಿದ್ದಾರೆ ಗುರು. ಹಾಗೆ ಬರ್ತಾ ಬರ್ತಾ ಹೆಂಗೋ ವೀಡಿಯೋಸ್ ಎಲ್ಲ ಮಾಡ್ಕೊಂಬಂದೆ. ಫಸ್ಟ್ ವೀಡಿಯೋ ನಂದು ಸುದೀಪ್ ಸರ್ ಅವ್ರದ್ದು ಒಂದು ವೀಡಿಯೋ ಮಾಡಿದೆ. ಬಟ್ ಆ ಟಾಪಿಕ್ ನಾನು ಮಾತಾಡಲ್ಲ, because ಅದರಲ್ಲಿ ಬ್ಯಾಡ್ ಕಮೆಂಟ್ಸ್ ಇದ್ದ ಆ ವಿಡಿಯೋ ಸ್ಟಾರ್ಟ್ ಆಯಿತು. ಸುದೀಪ್ ಸರ್ ಬಗ್ಗೆ ಅಲ್ಲ, ಆಪೋಸಿಟ್ ಆಗಿ ಚರಣ ಅಂತ ಬಂದಿದ್ದ, ಅಲ್ಲಿಂದ ಸ್ಟಾರ್ಟ್ ಆಯಿತು. ವಿಡಿಯೋ ಮಾಡಿದೆ, ಕುತ್ಕೊಂಡೆ, ಮಾಡ್ಕೊತ ಹೋದೆ, ಹಂಗೆ ವಿಡಿಯೋ ವೈರಲ್ ಆಯಿತು. ಹಂಗೆ ಅಲ್ಲಿದ್ದ ಫಾಲೋವರ್ಸ್ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾ ಹೋದ್ರು. ಹಂಗೆ ಮಾಡ್ಕೊಂತ ಮಾಡ್ಕೊಂತೆ. ಬಟ್ ಅವಾಗ ಗೊತ್ತಾಯ್ತು, ನಾನು ರಿಯಲೈಸ್ ಆಗಿದ್ದೆ ಒಂದು, ಸಬ್ಸ್ಕ್ರೈಬ್ ಮಾಡು ಅಂದ್ರೆ ಯಾರು ಮಾಡಲ್ಲ. ವಿಡಿಯೋ ಚೆನ್ನಾಗಿದ್ರೆ ಡೆಫಿನೆಟ್ಲಿ ಬೇರೆಯವ್ರು ಫಾಲೋ ಮಾಡ್ತಾರೆ. ನಿಮ್ ಲೋಕಲ್ ಅವರಲ್ಲ, ನಿಮ್ಗೆ ಗೊತ್ತಿರೋರಲ್ಲ, ನಿಮ್ಗೆ ಗೊತ್ತೇ ಇರದೇ ಇರೋರು ನಿಮ್ಮನ್ನ ಫಾಲೋ ಮಾಡ್ತಾರೆ. ಸಬ್ಸ್ಕ್ರೈಬ್ ಮಾಡಿ ಎಲ್ರಿಗೂ ಶೇರ್ ಮಾಡಿದ್ದಾರೆ, ವಿಡಿಯೋ ಚೆನ್ನಾಗಿದೆ ನೋಡು ಅಂದ್ಬಿಟ್ಟು. ಬಟ್ ನಿಮ್ ಜೊತೆಗಿರೋರು ಇಷ್ಟೇ, ಇವನು ಏನು ಮಾಡ್ತಾನೋ ಒಬ್ಬ, ಜಸ್ಟ್ ಇಷ್ಟೇ ಅಲ್ಲ, ಸುಮ್ ಟೈಮ್ ಪಾಸ್, ಅವ್ನು ಏನು ಮಾಡೋಕೆ ಕೆಲಸ ಇಲ್ಲ ಅದಕ್ಕೆ ಮಾಡ್ತಾನೆ ಅಂತ ಹೇಳ್ತಾರೆ. ಬಟ್ ಅದೇ ಹೊರಗಿನವರಾಗಿರ್ಬೋದು, ಅವರೆಲ್ಲ ಸಪೋರ್ಟ್ ಮಾಡ್ತಾರೆ, ಹುಡುಗ ತುಂಬ ಕಷ್ಟಪಡ್ತೀನಿ ಅಂತ. ನಾನು ಹೇಳ್ತೀನಿ, ನಿಜಲ್ಲೂ ನೀವು ಏನು ತಿಳ್ಕೊಂತಾರೆ ನನಗೆ ಗೊತ್ತಿಲ್ಲ. ಮೈಸೂರು, ಬೆಂಗಳೂರು, ಉತ್ತರ ಕರ್ನಾಟಕ ಇದ್ದಾಗ ಕೂಡ ಹುಡುಗರು ಫೋನ್ ಮಾಡ್ತಾರೆ ನನಗೆ, ವಿಡಿಯೋಸ್ ತುಂಬ ಚೆನ್ನಾಗಿ ಮಾಡ್ತೀರಾ ಅಂದ್ಬಿಟ್ಟು. ಮೈಸೂರಿಂದ ಕೂಡ ಅಭಿಸಿರೆ ಅಂತ ಒಂದು ಹುಡುಗ, ಆ ಹುಡುಗನೂ ಫೋನ್ ಮಾಡಿ ಮಾತಾಡ್ತಿರ್ತಾನೆ, ತುಂಬ ಚೆನ್ನಾಗಿ ಮಾಡ್ತಾರೋ ವಿಡಿಯೋಸ್ ಎಲ್ಲ ನೀವು ಅಂತ. ಆ್ಯಕ್ಚುಲಿ ಅವ್ರನ್ನ ಒಂದ್ಸರಿ ಕೂಡ ಮೀಟೇ ಮಾಡಿಲ್ಲ, ಅವರು ಕೂಡ ಫೋನ್ ಮಾಡ್ತಾರೆ. ಉತ್ತರ ಕರ್ನಾಟಕ, ಹುಬ್ಳಿ ಆ ಕಡೆ ಎಲ್ಲ ಮೆಸೇಜ್ ಮಾಡ್ತಾರೆ. ಮತ್ತೆ ಧಾರವಾಡ ಅವರು ಕೂಡ ಇನ್ಸ್ಟಾಗ್ರಾಮಲ್ಲೆಲ್ಲ ಮೆಸೇಜ್ ಹಾಕ್ತಾ ಇರ್ತಾರೆ, ಬ್ರೋ ವಿಡಿಯೋಸ್ ತುಂಬ ಚೆನ್ನಾಗಿ ಮಾಡ್ತೀರಾ ಬ್ರೋ ಅಂತ. ಬಟ್ ಅವ್ರಿಗೆಲ್ಲರಿಗೂ ಕಾಡ್ತಿರುವ ಒಂದು ಪ್ರಶ್ನೆ ಏನಪ್ಪಾ ಅಂದ್ರೆ, ಇಷ್ಟೊಂದೆಲ್ಲ ವಿಡಿಯೋ ಮಾಡಿದ್ರೆ ಯಾಕೆ ನಿಮ್ಗೆ ಫಾಲೋವರ್ಸ್ ಆಗ್ತಿಲ್ಲ ಅಂತ. ಇದಕ್ಕೆ ಉತ್ತರ ನಾನು ಏನು ಕೊಡ್ಬೇಕು? ಉತ್ತರ ಗೊತ್ತಿಲ್ಲ, ಅದಕ್ಕೆ ಏನು ಉತ್ತರ ಕೊಡ್ಬೇಕು ನನಗಂತ ಗೊತ್ತಿಲ್ಲ. ಬ್ರೋ, ಜಸ್ಟ್ ವಿಡಿಯೋಸ್ ಮಾಡ್ತಾ ಹೋಗ್ತೀನಿ ಅಷ್ಟೇ ಅಂತ ಹೇಳ್ತಿರ್ತೀನಿ.
ಇನ್ನೊಂದು ಹೊಸ ಯೂಟ್ಯೂಬ್ ಕ್ರಿಯೇಟರ್ಗೆ ಒಂದು ಮಾತು ಹೇಳ್ತೀನಿ, ಯಾವತ್ತು ನಿಮ್ಮ ಸಂಬಂಧಿಕರನ್ನಾಗಲಿ ನಿಮ್ಮ ಫ್ರೆಂಡ್ಸ್ನಾಗಲಿ ನಂಬ್ಕೊಂಡು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಡಿ. Because ಅವ್ರು ಯಾರು ನಿಮ್ಗೆ ಸಪೋರ್ಟ್ ಮಾಡಲ್ಲ. ನಿಮ್ಮ ಎದುರಿಗೆ ಸಬ್ಸ್ಕ್ರೈಬ್ ಮಾಡ್ತಾರೆ, ಆಮೇಲೆ ಸ್ವಲ್ಪ ದಿನ ಬಿಟ್ಟು ನೋಡಿ ಅವ್ನು ಸಬ್ಸ್ಕ್ರೈಬ್ ಮಾಡಿರ್ತಾರೆ. ಇದು ನನ್ನ ಫ್ಯಾಕ್ಟ್, ನನ್ನ ಲೈಫಲ್ಲಿ ಈ ಥರ ಆಗಿದೆ. ಆ ಹುಡುಗನ ಏನಾದ್ರು ಹೆಸರು ಹೇಳಕ್ಕೆ ಇಷ್ಟಪಡಲ್ಲ, ಮತ್ತೆ ಫ್ರೆಂಡೇ ನಮ್ಗೆ ಅವನು ನನ್ನ ಮುಂದೆ ಸಬ್ಸ್ಕ್ರೈಬ್ ಮಾಡ್ದ, ಒಂದೆರಡು ದಿನ ಬಿಟ್ಟು ನೋಡ್ತೀನಿ ಅನ್ಸಬ್ಸ್ಕ್ರೈಬ್ ಮಾಡಿದಾನೆ. ಅಲ್ಲ ಗುರು, ಒಂದು ಸಬ್ಸ್ಕ್ರೈಬ್ ಮಾಡಿದ್ರೆ ಏನಾಗುತ್ತೆ ಅವ್ರಿಗೆ? ಏನು ದುಡ್ಡು ಕಟ್ಟಾಗುತ್ತಾ, ಏನು ಕಟ್ಟಾಗುತ್ತೆ ಹೇಳಿ ಅವ್ರಿಗೆ? ಏನಾಗಲ್ಲ ತಾನೇ. ಸೊ ಸಬ್ಸ್ಕ್ರೈಬ್ ಮಾಡೋಕ್ಕೆ, ಸಪೋರ್ಟ್ ಮಾಡೋಕ್ಕೆ ಯಾಕೆ ಈ ಥರ ಒಂದು ಲೈಕ್ ಕೊಡೋದು ಮುಗೀತು ಗುರು, ವಿಡಿಯೋ ಮೂವ್ ಆಗುತ್ತೆ. ಸೊ ಲೈಕ್ ಮಾಡೋದಿಲ್ಲ, ಸ್ಕ್ರೋಲ್ ಮಾಡ್ತಾರೆ ಸುಮ್ಮನೆ. ಸೊ ಈ ಥರ ಒಂದು ಸಮಾಜ ನಡೀತಾ ಇದೆ. ನನಗೇನು ಗೊತ್ತಾ ಬ್ರೋ, ಅಷ್ಟಷ್ಟು ದೂರ ದೂರ ಹೋಗಿ ಮತ್ತೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ತುಂಬ ದೂರ ದೂರ ಎಲ್ಲ ಹೋಗಿ ಮಂಗಳೂರು, ಆಗುಂಬೆ, ಚಿಕ್ಕಮಗಳೂರು ಆ ಕಡೆ ಎಲ್ಲ ಹೋಗಿ ವಿಡಿಯೋ ಶೂಟ್ ಮುಗಿಸ್ಕೊಂಡು ಬಂದು ಪೋಸ್ಟ್ ಕಷ್ಟಪಟ್ಟು 3-3 4-4 ದಿನ ಎಡಿಟ್ ಮಾಡಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಬಟ್ ಎಕ್ಸ್ಪೆಕ್ಟೇಷನ್ ತಕ್ಕಂತೆ ಲೈಕ್ಸ್ ಆಗಲಿ ವ್ಯೂಸ್ ಆಗಲಿ ಬರಲ್ಲ ಗುರು. ಅದೇ ಒಂದು ಹುಡುಗಿ ಎಲ್ಲೂ ಹೋಗದೆ ಮನೇಲೆ ಒಂದು 4 ಗೋಡೆ ಮಧ್ಯೆ ನಿಂತ್ಕೊಂಡ್ಬಿಟ್ಟು ಮಿರರ್ ಮುಂದೆ ನಿಂತ್ಕೊಂಡು ಲಿಪ್ಸ್ಟಿಕ್ಕು ಪೌಡ್ರು ಸ್ನೋ ಹಾಕೊಂಡು ವಿಡಿಯೋ ಮಾಡಿಬಿಟ್ರೆ ಕಮೆಂಟ್ ಮೇಲ್ ಕಮೆಂಟು. ನಮ್ಮ ಹುಡುಗರು ಯಾಕೆ ಹಿಂಗೆ ಆಡಿದ್ರು ನನಗಂತೂ ಗೊತ್ತಿಲ್ಲ. ಏನೋ ಹುಡುಗಿ ಏನು ಇವ್ರು ಇಷ್ಟಪಡ್ತಾರ ಅಂತ ಮಾಡ್ತಾರೋ. ಬಟ್ ಎಲ್ಲಾ ಹುಡುಗರಿಗೂ, ಕೆಲವೊಂದು ಹುಡುಗರಿಗೆ ಆಗಿರ್ಬೋದು, ಅದು ಎಲ್ಲಾ ಹುಡುಗರಿಗೂ ಅಂದ್ರೆ ಮೀನ್ಸ್ ಆ ಥರ ಕಮೆಂಟ್ ಹಾಕೋ ಹುಡುಗರಿಗೆ ಒಂದ್ ಮಾತು ಹೇಳ್ತೀನಿ, ನೀವು ಯಾವ ಹುಡುಗಿಗೆ ಸೂಪರ್ ರೀ, ಕ್ಯೂಟ್ ರೀ, ನೈಸ್ ರೀ ಅಂತ ಹಾಕ್ತಿರಲ್ವಾ, ದೇವರಣ ಹುಡುಗಿ ನಿಮ್ಗೆ ಸಿಗಲ್ಲ ಗುರು. ನಿಮ್ ಮೈಂಡಲ್ಲಿ ತಿಳ್ಕೊಂಬಿಡಿ, ಈ ಕಮೆಂಟ್ ನ ಎಲ್ರು ನೋಡ್ತಾರೆ ಗುರು, ಆ ಹುಡುಗಿ ಒಬ್ಳೆ ನೋಡಲ್ಲ. ಏನ್ ಬರ್ಗೆಟ್ಟವನಪ್ಪ ಇವನಂತ ತಿಳ್ಕೊಂಡ್ಬಿಡ್ತಾರೆ. ಸೊ ನೀವ್ ಅನ್ಕೋಬೋದು, ನನ್ ಕಮೆಂಟ್ ಹಾಕಿದೀನಿ, ನನ್ ಕಮೆಂಟ್ ಇವ್ನು ನೋಡ್ತಾಳೆ, ಇಂಪ್ರೆಸ್ ಆಗ್ತಾಳೆ ಅಂತ ತಿಳ್ಕೊಂಡ್ಬಿಟ್ಟು ಕಮೆಂಟ್ ಹಾಕ್ಬೋದು ನೀವು. ನನ್ನ ಕಮೆಂಟ್ ನೋಡಿ ಇಂಪ್ರೆಸ್ ಆಗಿ ನನ್ ಮೆಸೇಜ್ ಯಾರು ಮಾಡ್ಬೋದು ಏನೋ ಇವಳು. ಇನ್ನೂ ಒಂದು ಕ್ಯಾಟಗರಿ ಇದೆ, ಅವ್ರ ಕಮೆಂಟ್ ಬಾಕ್ಸ್ ಅಲ್ಲೇ ನಂಬರ್ ಹಾಕ್ಬಿಟ್ಟಿರ್ತಾರೆ, call me Chinnu, please call me, please contact me ಅಂದ್ಬಿಟ್ಟು ನಂಬರ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿರ್ತಾರೆ. ಇದು ಒಂದು ಕ್ಯಾಟಗರಿ ಇದೆ. ಇನ್ನು ಹುಡುಗಿರು thank you ರೀ, thank you ರೀ ಅಂತ ಹೇಳಿ ಕೆಲವೊಬ್ರಿಗೆ ಕರೀತಾರೆ. ಇನ್ನು ಹಾಗೆ ನೋಡ್ತಾ ನೋಡ್ತಾ ಬಂದಂಗೆ ಎಲ್ಲಾ ಕಡೆಯಿಂದ ನೋಡ್ದೆ, ಇದುವರೆಗೂ ಒಂದು ಹುಡುಗನಿಗೆ, ಹಳ್ಳಿ ಹುಡುಗನಿಗೆ ಯಾವ್ದಾದ್ರು ಹುಡುಗಿ ಸೂಪರು ಕ್ಯೂಟು ಸಕ್ಕದ ವಿಡಿಯೋ ಮಾಡ್ತೀಯಪ್ಪ ನೀನು, ಹಿಂಗೆ ಮಾಡ್ಕೊಂಡು ಹೋಗು, ನಾನು ಸಪೋರ್ಟ್ ಮಾಡ್ತೇನೆ ಅಂತ ಒಂದು ಹುಡುಗಿನಾದ್ರೂ ಹೇಳಿದಾರ? ತೋರ್ಸಿ ತೋರಿಸಿ ಗುರು, ನನಗೆ ಸ್ಕ್ರೀನ್ ಶಾಟ್ ಹೊಡೆದು ಹಾಕಿ ನಾನು ನೋಡ್ತೀನಿ. ಹಳ್ಳಿ ಹುಡುಗನಿಗಾಗಿರ್ಬೋದು, ಚೆನ್ನಾಗಿ ಕ್ಯೂಟ್ ಆಗಿ ಇಲ್ದಿರೋ ಹುಡುಗ ಸಖತ್ತ ಕಂಟೆಂಟ್ ಮಾಡ್ತಾನೆ ಅಂದ್ರೂ ಕೂಡ ಸಪೋರ್ಟ್ ಮಾಡಲ್ಲ. Because ಜನ ಈಗ ಔಟ್ಲುಕ್ ಮಾಡ್ತಾರೆ, ನೀನು ಒಳಗಡೆ ಹೆಂಗಾರ ಇರು ಗುರು, ಹೊರಗಡೆ ರಿಚ್ ಆಗಿ ಕಾಣ್ಬೇಕು, ರಾಯಲ್ ಎನ್ಫೀಲ್ಡ್ ಗಾಡಿ ಓಡಾಡ್ಬೇಕು, ಮತ್ತೆ ಹಂಗೆ ಜೊತೆಗೆ ಸನ್ ಗ್ಲಾಸು ಶೂಸು ಹಾಕೊಂಡಿರ್ಬೇಕು. ನಿನ್ ಮನೆ ಕಡೆ ಹೆಂಗಾದ್ರೂ ಇರು ಗುರು, ತಿನ್ನಕ್ಕೂ ಕೂಡ ಊಟ ಇಲ್ಲಪ್ಪ, ಹಂಗಿದ್ರು ಕೂಡ ಮೇಲ್ಗಡೆ ನೋಡಕ್ ಚೆನ್ನಾಗಿದ್ರೆ ಬೇಗ ಎಲ್ರು ಹಂಗೆ ಫಾಲೋ ಮಾಡೋದೇ ಮಾಡೋದೆ. ಕಂಟೆಂಟ್ ಹೆಂಗಾದ್ರೂ ಇರ್ಲಿ, ಅವ್ರ ಉದ್ದೇಶ, ಕೆಲವ್ರ ಉದ್ದೇಶ ಏನಾಗಿರುತ್ತೆ ಅಂದ್ರೆ, ಅಯ್ಯೋ ಸಖತ್ ರಿಚ್ ಆಗವನೇ ಅವನು, ನಮ್ಗೆ ಯೂಸ್ ಆಗ್ತಾನೆ, ನಾವ್ ಕೇಳ್ದಂಗೆಲ್ಲ ದುಡ್ಡು ಕೊಡ್ತಾನೆ ಅಂತ ಒಂದ್ ಮೈಂಡಲ್ಲಿ ಇರುತ್ತೆ. ಕಂಟೆಂಟ್ ಇರಲ್ಲ. ಬಟ್ ಎಷ್ಟೋ ಜನ ಬಡವ್ರ ಹುಡುಗರು ಕಷ್ಟ ಪಟ್ಬಿಟ್ಟು ಹಾಕೊಳ್ಳೋಕ್ ಬಟ್ಟೆ ಇರಲ್ಲ ಗುರು, ಅಂತವ್ರೆಲ್ಲ ಕೂಡ ಅವ್ರು ನೋಡಿದ್ರೆ ಗೊತ್ತಾಗುತ್ತೆ. ವಿಡಿಯೋಸ್ ಎಲ್ಲ ಮಾಡ್ತಾ ಇರ್ತಾರೆ, ಅವ್ರಿಗೆಲ್ಲ ಸಪೋರ್ಟ್ ಸಿಗಲ್ಲ, ಏನಿಲ್ಲ, ಇದ್ರಲ್ಲಿ ಏನಿದೆ ಗುರು ಅಂತ ಹೇಳ್ತಾರೆ. ಬಟ್ ಓಪನ್ ಆಗಿ ಹೇಳ್ತಾ ಇದೀನಿ, ನನಗಂತ ನನ್ ಬ್ಯಾಕ್ ಬೋನ್ ಆಗಿ ಯಾರಿಲ್ಲ ಗುರು ಬೆಳ್ಸಾಕೆ. ಯಾಕಂದ್ರೆ ಇಲ್ಲಿ ಯಾರು ಯಾರನ್ನು ಬೆಳ್ಸಲ್ಲ, ನಮಗೆ ನಾವೇ ಬೆಳಿಬೇಕು. ಆದ್ರೂ ಕೂಡ ಒಂದ್ ಮಾತು ಯಾರಾದ್ರೂ ಹೇಳ್ಬೇಕಿತ್ತು, ನಿನ್ ಪ್ರಯತ್ನ ನೀನ್ ಮಾಡಪ್ಪ, ನಿನ್ ಹಿಂದೆ ನಾವ್ ಇರ್ತೀವಿ, ಏನೇ ಪ್ರಾಬ್ಲಮ್ ಅಂದ್ರೂ ಕೂಡ ನಾವ್ ನೋಡ್ಕೊಂತೀವಿ, ನೀನ್ ಒಳ್ಳೇದ್ ಮಾಡ್ತಾ ಇದೀಯಾ ಅಂತ ಹೇಳೋ ಒಬ್ರು ಕೂಡ ಇಲ್ಲ ಗುರು ನಮ್ಮಿಂದೆ. ಗುರು ಇಲ್ದೆ ಗುರಿ ಮುಟ್ಟಕ್ ಹೊರಟಿದೀವಿ, ಅದು ಅಸಾಧ್ಯನೋ ಸಾಧ್ಯನೋ ನಮ್ಗಂತೂ ಗೊತ್ತಿಲ್ಲ. ಬಟ್ ನನಗನ್ಸುತ್ತೆ ಒಂದಲ್ಲ ಒಂದಿನ ನಾನೇನಾದ್ರೂ ಸಾಧನೆ ಮಾಡೇ ಮಾಡ್ತೀನಿ ಅನ್ನೋ ಒಂದು ಹೋಪ್ ನನಗಿದೆ, ನೋಡ್ಬೇಕು. ಬಟ್ ಎಲ್ರು ಹೇಳ್ತಾರೆ ಸಪೋರ್ಟ್ ಮಾಡ್ತೀನಿ, ಸಪೋರ್ಟ್ ಮಾಡ್ತೀನಿ, ಸಪೋರ್ಟ್ ಮಾಡ್ತೀನಿ ಅಂತ. ಬಟ್ ಅದ್ರಲ್ಲಿ ಸಪೋರ್ಟ್ ಮಾಡೋರು ಎಷ್ಟು ಜನನೋ, ಸಪೋರ್ಟ್ ಮಾಡದೇ ಇರೋರು ಎಷ್ಟು ಜನನೋ, ಬೆನ್ನಿಂದ ಮಾತಾಡೋರು ಎಷ್ಟು ಜನನೋ ಇರ್ತಾರೆ. ಬಟ್ ಸಪೋರ್ಟ್ ಮಾಡೋರು ಇರ್ತಾರೆ, ತುಂಬಾ ಕಡಿಮೆ ಅನ್ಕೊಂಡಿರ್ತೀನಿ ಗುರು. ಸೊ ಫೈನಲ್ ಆಗಿ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ಯೂಟ್ಯೂಬರ್ಸ್ ತುಂಬಾನೇ ಕಷ್ಟ ಇದೆ. ಎಸ್ಪೆಷಲಿ ಹುಡುಗರು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರೆ ಬೆಳೆಯೋದು ತುಂಬಾ ಕಷ್ಟ. ಅದ್ರಲ್ಲೂ ಇಂಡಿವಿಜುವಲ್ ಆಗಿ ಬೆಳೆಯೋದು ತುಂಬಾನೇ ಕಷ್ಟ ಗುರು. ನಮ್ ತರ ಯಾವ್ದಾದ್ರು ಹುಡುಗಿಗೆ ಸಪೋರ್ಟ್ ಮಾಡಿ ಬೇಗ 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 ಸಬ್ಸ್ಕ್ರೈಬ್ ಮಾಡ್ಬಿಡಿದ್ರೆ ಕರುಣೆ ಬೀಳುತ್ತೋ ಏನೋ ಒಂದೋ ಗೊತ್ತಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡೋದು ಫಾಲೋ ಮಾಡೋದೆಲ್ಲ ಮಾಡ್ತಿರ್ತಾರೆ ಹುಡುಗರು. ಕಷ್ಟಪಟ್ಟು ಮಾಡ್ರೆ ಕಂಟೆಂಟ್ ಮಾಡಿದ್ರು ಸಪೋರ್ಟ್ ಮಾಡಲ್ಲ. ಇನ್ನೇನು ಗುರು, ಹುಡುಗರು ಬೆಳೆ ಅಂದ್ರೆ ಹೆಂಗ್ ಬೆಳಿಬೇಕು? ಎಸ್ಪೆಷಲಿ ಹಳ್ಳಿ ಹುಡುಗರು ಯೂಟ್ಯೂಬ್ ಮಾಡ್ಬೇಕಂದ್ರೆ ತುಂಬಾ ಕಷ್ಟ ಬೆಳೆಯೋದು. ಆದ್ರೆ ಎಲ್ರು ಕೇಳ್ತಿರ್ತಾರೆ ಇನ್ಕಮು ಇನ್ಕಮು ಇನ್ಕಮ್ ಅಂತ. ಎಲ್ಲಿದ್ದ ತರನ ಗುರು ಇನ್ಕಮು? ಬಟ್ ಓಕೆ, ಎಲ್ಲ ಕಡೆ ಗುರುತಿಸ್ತಾರೆ, ಮಾತಾಡ್ತಾರೆ, ಪ್ರೀತಿಯಿಂದ ಮಾತಾಡ್ತಾರೆ, ಎಲ್ರು ಅಲ್ಲ, ಕೆಲವೊಂದ್ ಕಡೆ. ಬಟ್ ನಾನು ಹೇಳ್ತಾ ಇರೋ ಉದ್ದೇಶ ಒಂದೇ ಸರಿ ನನ್ನ ಬೆಳೆಸಿ ಅಂತ ಹೇಳ್ತಿಲ್ಲ ಗುರು. ವಿಡಿಯೋಸ್ ನೋಡಿ ಚೆನ್ನಾಗಿದ್ರೆ ಮಾತ್ರ ಫಾಲೋ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Mr.Allrounder17 YouTube channel.